ಯಾಕ್ರಿ ಬೇಕ್ರಿ ನಿಮಗೆ? ಗುಲಾಮಗಿರಿ ಚಮಚಗಿರಿ ಮಾಡ್ತಾರ ಮಾಡ್ರಿ, ನಮಗೆ ಅದು ಬೇಕಾಗಿಲ್ಲ. ನಿಮಗೆ ಅಧಿಕಾರನೇ ಮುಖ್ಯ. ತೊಂಬತ್ತೇಳು ದಿನ, ನೈಂಟಿ ಸೆವೆನ್ ಡೇಸ್ ಗೊತ್ತೇನ್ರಿ ಅದು ಬಾಧ ಸಾಧಕ ಬಾಧಕ ಏನಂತೇಳಿ? ರೀ ಭಾಸ್ಕರಣದ ಶ್ರಮ ಗೊತ್ತೇನ್ರಿ ನಿಮಗೆ? ಥೂ, ನಿಮ್ಮ ಜನ್ಮಕ್ಕೆ ಎಷ್ಟು ಮಾನ ಮರ್ಯಾದೆ ನಾಚಿಕಿದೇನ್ರಿ ನಿಮಗೆ? ಬೆನ್ನಿಗೆ ಸಮುದಾಯಕ್ಕೆ ಬೆನ್ನಿಗೆ ಚೂರಾಗ್ತಕ್ಕಂಥ ನಿಮ್ಮಂಥವರಿಂದ ಇವತ್ತು ನಮ್ಮ ಸಮುದಾಯಕ್ಕೆ ಹಾಳಾಗ್ತಿರ್ತಕ್ಕಂಥದ್ದು. ಸರ್ಕಾರದಿಂದ ಬಡ್ತಿಯನ್ನ ರದ್ದು ಮಾಡಿ ನಮಗೆ ಆದೇಶ ತಂದು ಕೊಡಿ. ಯಾವ ಚಳವಳಿನೂ ಒಬ್ಬ ಮಾಡಕ್ ಹೋಗಲ್ಲ. ನಿಮಗೆ ಗಂಡಸ್ತನ, ಆ ತಾಕತ್ತು, ಆ ಶಕ್ತಿ ನಿಮ್ಮಲ್ಲಿದೆನಾ? ಎಚ್ ಆಂಜನೇಯರವರು ಬಾದಿಗರ ಹುಲಿ ಅಂತಕ್ಕಂಥವ್ರಿಗೆ ಎಂ ಎಲ್ ಸಿಕ್ಕಿ ಸಿಕ್ಕಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಯೋಗ್ಯತೆ ಶಕ್ತಿ ನಿಮಗಿಲ್ಲ. ಅರೆಸ್ಟ್ ಮಾಡಕ್ಕೆ ರೆಡಿ ಆಗಿದ್ದಾರೆ. ನಾವು ಅಂಜೋರಲ್ಲ, ಇವ್ನು ವಾಪಸ್ ಹೋಗಲ್ಲ, ಏಡಿ ಎದ್ರಕೊಂಡು ಹೋಗ್ತಕ್ಕಂಥ ಜಾಮನಲ್ಲ ನಮ್ದು. ಅರೆಸ್ಟ್ ಆದ್ರೆ ಆಗ್ತೀವಿ, ಲಾಠಿ ಚಾರ್ಜ್ ಆದ್ರೆ ಮಾಡ್ತೀವಿ. ಏನು ಸರ್ ಲಾಸ್ಟ್ಗೆ ಏನ್ ಮಾಡ್ಬೋದ್ರಿ? ಏನ್ ಮಾಡ್ಬೋದು? ಅವ್ರು ಎನ್ಕೌಂಟರ್ ತಾನೆ ರೆಡಿ ಇದೀವ್ರು ಎನ್ಕೌಂಟರ್ ಮಾಡಿಸ್ಕೊಳ್ಳಕ್ಕೆ. ಸಮುದಾಯಕ್ಕೋಸ್ಕರ ಸಾಯ್ತೀವಿ. ತಿಮ್ಮಯ್ಯವರೇ, ನೀವ್ಯಾರದು ಗೊತ್ತಿಲ್ಲ ನಮಗೆ, ಬಟ್ ಈ ರಾಜ್ಯಕ್ಕೆ ಬಿ ಆರ್ ಭಾಸ್ಕರ್ ಪ್ರಸಾದ್ ಯಾರದು ಗೊತ್ತಿದೆ. ಪ್ರಾರಂಭ ಆಗಿರ್ತಕ್ಕಂಥದ್ದು ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ ಮುಂಚಿತವಾಗಿ ನೇರ ನೇಮಕಾತಿ, ಬ್ಯಾಕ್ಲಾಗ್ ಹುದ್ದೆ ಬಡ್ತಿ ಸ್ಟಾಪ್ ಮಾಡಿ ನಂತರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ಅಂತಕ್ಕಂಥದ್ದನ್ನ ಅದನ್ನ ನಿಲ್ಲಿಸಿದ ಅಂತ ಗೊತ್ತಿದ್ದೇನೆ ಸ್ವಾಮಿ. ನಿಮಗೆ ಯೋಗ್ಯತೆ ಇಲ್ಲ, ನಿಮಗೆ ಶಕ್ತಿ ಇಲ್ಲ. ಸಮುದಾಯದಲ್ಲಿ ಕಡ್ಡಿ ಆಡಿಸ್ತಕ್ಕಂಥವ್ರು ನೀವೆಲ್ಲ, ಸಮುದಾಯ ದಿಕ್ ತಪ್ಪಿಸ್ತಕ್ಕಂಥವ್ರು ನೀವೆಲ್ಲ. ನಾಚಿಕೆ ಆಗ್ಬೇಕು ನಿಮಗೆ. ಒಂದೇ ಪ್ರಶ್ನೆ, ಫಸ್ಟೇ ಮೊದಲ ಪ್ರಶ್ನೆ ಕೇಳೋದು ನಾನು ನಿಮಗೆ. ಈ ಕಾಂಗ್ರೆಸ್ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದ ಮುಖಂಡರವರು, ನಮ್ಮ ಹೋರಾಟದ ಉದ್ದೇಶ ನಿಮಗೆ ಗೊತ್ತಿದ್ರೆ ಹಿರಿಯರಾಗಿ ಚಿಕ್ಕ ಮಕ್ಕಳ ತರ ಮಾತಾಡ್ತಾ ಇರಲಿಲ್ಲ. ಎಚ್ಚರ ಮಾಡ್ತಕ್ಕಂಥವ್ರಿಗೆ ಎಚ್ಚರ ಎಚ್ಚರಿಕೆ ಇರಲಿ. ನಿಮ್ಮ ಮನೆ ಮನೆ ಮುಂದೆ ಬಂದು ಕುದುರ್ತೀವಿ. ಭೀಮ ಸೇನಾನಿಗಳು ನಿಮ್ಮ ಮನೆ ಮುಂದೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ಬೇಕಾಗತ್ತೆ. ನೀವು ಸಹ ಪ್ರತಿಯೊಬ್ಬರು ಬಂದು ಭಾಗವಹಿಸಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸೋಣ ಅಷ್ಟೇ ಕೇಳೋದು. ಯಾರೋ ಕೆಲವು ನಮ್ಮನ್ನ ಅರೆಸ್ಟ್ ಮಾಡ್ತಾರೋ, ಅದೇನು ಅರೆಸ್ಟ್ ಮಾಡಿದ್ರು, ಏನ್ ಜೈಲಿಗೆ ಹಾಕಿದ್ರು ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಈ ನಮ್ಮದು ಉದ್ದೇಶ ಇರ್ತಕ್ಕಂಥದ್ದು ಒಳ ಮೀಸಲಾತಿ ಜಾರಿ ಮಾಡ್ಲಿಕ್ಕೆ ಮುಂಚಿತವಾಗಿ ಯಾವುದೇ ಕಾರಣಕ್ಕೂ ನೇರ ನೇಮಕಾತಿ, ಬ್ಯಾಕ್ಲಾಗು, ಬಡ್ತಿ ಆಗಬಾರ್ದು. ಈ ರೀತಿಯಾಗಿ ಆದರೆ ನನ್ನ ಸಮುದಾಯದ ಮಕ್ಕಳಿಗೆ ಅನ್ಯಾಯ ಆಗುತ್ತೆ, ಯುವಕರಿಗೆ ಅನ್ಯಾಯ ಆಗುತ್ತೆ, ಸರ್ಕಾರಿ ನೌಕರಿಗೆ ಅನ್ಯಾಯ ಆಗತಕ್ಕಂಥ ಒಂದೇ ಉದ್ದೇಶ ಇಟ್ಕೊಂಡು ಮಾಡಿದ್ದು ಹೊರತು ಯಾವ ರಾಜಕಾರಣಿಗಳನ್ನು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಅಲ್ಲ, ಅಥವಾ ಯಾವುದೇ ಪಕ್ಷದ ಪ್ರಾಯೋಜಿತ ಹೋರಾಟನೂ ಅಲ್ಲ. ಇದು ಸ್ಪಷ್ಟತೆ ಇರಲಿ ಬಂಧುಗಳೇ. ಅದ್ರ ಜೊತೆಗೆ ನಾವು ಹೋದಾಗ ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ತಾಲೂಕು ಕೇಂದ್ರಗಳಲ್ಲಿ, ಪ್ರತಿ ಹೋಬಳಿಗಳಲ್ಲಿ ಜನ ತೋರಿಸಿರ್ತಕ್ಕಂಥ, ಜನ ಕೊಟ್ಟಿರ್ತಕ್ಕಂಥ ಶಕ್ತಿ ಇದೆಯಲ್ಲ, ಅದಕ್ಕೆ ಎಂದಿಗೂ ಬೆಲೆ ಕಟ್ಟಕ್ಕಾಗಲ್ಲ, ಎಂದಿಗೂ ಬೆಲೆ ಕಟ್ಟಕ್ಕಾಗಲ್ಲ. ಹಾಗಾಗಿ ನಾಳೆ ಭಾಳ ಭಾಳ ಅದ್ಭುತವಾಗಿರ್ತಕ್ಕಂಥ ವೇದಿಕೆ. ವಿಶ್ವ ನಾವು ಯಾರಿಗೂ ಕಡಿಮೆ ಇಲ್ಲ, ನಾವು ಯಾವುದೇ ತ್ಯಾಗಕ್ಕೂ ಕಡಿಮೆ ಇಲ್ಲ. ಆ ಆ ನಿಟ್ಟಿನಲ್ಲಿ ಆ ವೇದಿಕೆ ತಯಾರಾಗ್ತಾ ಇದೆ, ಬಹುದೊಡ್ಡ ವೇದಿಕೆ ತಯಾರಾಗ್ತಾ ಇದೆ ಫ್ರೀಡಮ್ ಪಾರ್ಕಲ್ಲಿ. ನಂತರದಲ್ಲಿ ಇನ್ನೊಂದು ಏನಂತಂದರೆ, ಪ್ರತಿ ಜಿಲ್ಲೆಯಿಂದ ಪ್ರತಿ ತಾಲೂಕಿನಿಂದ ನಮ್ಮ ಪಾದಯಾತ್ರೆ ಆಗಿರಲಿ, ರಥಯಾತ್ರೆಯಲ್ಲಿ ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥ, ಶಕ್ತಿ ತುಂಬಿರ್ತಕ್ಕಂಥ ಎಲ್ಲ ಮುಖಂಡರುಗಳನ್ನು, ಜೊತೆಗೆ ನಮ್ಮ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಅಥವಾ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ ಅಧ್ಯಕ್ಷರುಗಳಿಗೆ ಆ ವೇದಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಭಾಳ ಖುಷಿ ಆಗುತ್ತೆ, ಭಾಳ ಸಂತೋಷ ಆಗುತ್ತೆ ಎಲ್ಲರನ್ನ ವೇದಿಕೆ ಕರೆಯೋದು. ಜೊತೆಗೆ ನನ್ನ ಸಹೋದರ ಸಮುದಾಯ, ಚಲುವಾದಿ ಸಮುದಾಯದನ್ನ ರಾಜ್ಯ ಅಧ್ಯಕ್ಷರುಗಳು, ಕೆಲವೊಂದು ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ, ಅದು ಬಹಳ ವಿಶೇಷ ಅದಕ್ಕೆ. ಹಾಗಾಗಿ ಅವ್ರನ್ನ ಜೊತೆ ಒಳಗೊಂಡು ಎಲ್ಲರೂ ಸೇರಿಸಿ ಅದ್ಭುತವಾಗಿರ್ತಕ್ಕಂಥ ವೇದಿಕೆ. ನನ್ನ ಜಿಲ್ಲೆಯಿಂದ, ರಾಯಚೂರು ಜಿಲ್ಲೆಯಿಂದ ಸಹ ನಮಗೆ ಗೊತ್ತಿದೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ, ಆ ಪ್ರೀತಿ ಕೊಟ್ಟಿದ್ದಾರೆ, ಆ ಶಕ್ತಿ ಕೊಟ್ಟಿದ್ದಾರೆ ಎಲ್ಲರನ್ನೂ ರಾಯಚೂರಿನ ಸಿಟಿಯಿಂದ, ಆಮೇಲೆ ನಮ್ಮ ಮಸ್ಕಿಯಿಂದ, ಮಾನ್ವಿ, ನಂತರದಲ್ಲಿ ಸಿಂಧನೂರು, ಎಲ್ಲ ನನ್ನ ಉದಾಹರಣೆ ಹೇಳ್ತಾ ಇದ್ದೀನಿ. ಹಾಗೆ ಅದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಪ್ರೀತಿಯನ್ನು ಎಲ್ಲರನ್ನೂ ವೇದಿಕೆಯಲ್ಲಿ ಕರೆಸ್ತಾ ಇದ್ದೀವಿ. ಬಹುದೊಡ್ಡ ಶಕ್ತಿ ಕೊಟ್ಟಿದ್ದೀರಿ ನಮಗೆ ನೀವು, ಹಾಗೆ ಅದನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ರೆಡಿ ಆಗ್ತಾ ಇದೆ, ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬಟ್ ನಮ್ಮನ್ನು ಈ ರಾಮನಗರದ ಬಿಡದಿದ್ದು ಹೋದ ನಂತರ ನಮ್ಮ ಅರೆಸ್ಟ್ ಮಾಡ್ಲಿಕ್ಕೆ ಪ್ಲಾನ್ ಹಾಕಿದ್ದಾರೆ. ಅದು ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ, ಕಾರ್ಯಕ್ರಮ ಮಾತ್ರ ಅದ್ಭುತವಾಗಿ ಆಯೋಜನೆ ಮಾಡಿದ್ರು. ಸರ್ಕಾರಕ್ಕೆ ಎಚ್ಚರಿಕೆ, ಏನಾದರೂ ನಿರ್ಧಾರ ಆಗಲೇಬೇಕದು. ಆ ನಿರ್ಧಾರ ಇಟ್ಕೊಂಡು ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಹಾಗೆ ನಿಮ್ಮೆಲ್ಲ ಪ್ರೀತಿ ಇರಲಿ ಅಂತಕ್ಕಂಥದ್ದನ್ನ ನನ್ನ ಮನವಿ. ಭಾಳ ಅದ್ಭುತವಾಗಿರ್ತಕ್ಕಂಥ, ನಾವಿಲ್ಲೇ ಉಳ್ಕೊಂಡಿದ್ದೀವಿ. ಈ ಬೆಂಗಳೂರಿಂದ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ನಮ್ಮ ನಮ್ಮದು? ಇಲ್ಲಿಂದ ಬೆಂಗಳೂರು ನಾವು ನಾವು ಉಳ್ಕೊಳ್ಳೋ ಸ್ಥಳದಿಂದ ಬೆಂಗಳೂರು ಎಷ್ಟು ಕಿಲೋಮೀಟರ್ ಇದೆ? ನಲವತ್ತು ಕಿಲೋಮೀಟರ್ ದೂರದಲ್ಲಿ ಇದೀವಿ ನಾವು ಇನ್ನೂ. ನಾವು ನಾಳೆ ನಮ್ಮದು ಪಾದ ನಾಳೆ ಪ್ರಾರಂಭ ಆಗುತ್ತೆ. ಅಲ್ಲಿ ನಮ್ಮನ್ನು ತಡಿತಾರೋ, ನಮ್ಮನ್ನು ಅರೆಸ್ಟ್ ಮಾಡ್ತಾರೋ, ಅದೇನು ಅರೆಸ್ಟ್ ಮಾಡಿದ್ರು, ಏನು ಜೈಲಿಗೆ ಹಾಕಿದ್ರು ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಸರ್ಕಾರವನ್ನು ತರಿಸ್ತೀವಿ ಅಲ್ಲಿಗೆ. ವೇದಿಕೆ ಸರ್ಕಾರ ಬರಬೇಕು, ನಿರ್ಧಾರ ಹೇಳ್ಬೇಕಾದ್ರೆ ಒಳ ಮೀಸಲಾತಿ ಬಗ್ಗೆ ತಮ್ಮ ನಿರ್ಧಾರ, ಬಡ್ತಿ ವಿಶೇಷವಾಗಿ ಬಡ್ತಿ ನಿಲ್ಲೇಬೇಕಾದ ಬಡ್ತಿ, ಆಮೇಲೆ ಒಳ ಮೀಸಲಾತಿ ಬಗ್ಗೆ ನೇರ ನೇಮಕಾತಿಗಳು ಬ್ಯಾಕ್ಲಾಗ್ ಯಾವುದು ಆಗಬಾರ್ದು. ಆ ನಿಟ್ಟಿನಲ್ಲಿ ಚಳ ನಿರ್ಧಾರ ಆಗ್ತಾ ಇದೆ. ಈ ಸದ್ಯ ಈಗ ತಾನೇ ನಮ್ಮದು ಕೋರ್ ಕಮಿಟಿ ಮತ್ತು ಎಲ್ಲ ನಮ್ಮ ಸಮಿತಿಯ ಮೀಟಿಂಗ್ ಚರ್ಚೆ ಆಯಿತು. ಯಾರಿಗೆ ಜವಾಬ್ದಾರಿ ಯಾರಿಗೆ ಜವಾಬ್ದಾರಿ ಕೊಡ್ಬೇಕಂತಕ್ಕಂಥದ್ದನ್ನು ಒಬ್ಬ ಜವಾಬ್ದಾರಿನ ಹಂಚ್ಕೊಂಡಿದ್ದೀವಿ, ಎಲ್ಲರೂ ಹಂಚ್ಕೊಂಡಿದ್ದೀವಿ. ನಂತರದಲ್ಲಿ ನಮ್ಮನ್ನೇನಾದರೂ ಈ ನಮ್ಮ ಪೊಲೀಸರು ನಮ್ಮ ಅರೆಸ್ಟ್ ಮಾಡಕ್ಕೆ ಬಂದಾಗ ನಮ್ಮ ನಿರ್ಧಾರ ಏನಾಗಿರುತ್ತೆ, ಮಾಡಿಲ್ಲ ಮಾಡಿ ಹೋರಾಟದಲ್ಲಿ ಅಂತಿಲ್ಲ. ಹಂಗಾಗಿ ನನ್ನ ಬಂಧುಗಳು ಸಹಸ್ರ ಸಂಖ್ಯೆಯಲ್ಲಿ ಬರ್ತಿರತಕ್ಕಂಥ ಈಗಾಗಲೇ ಬೀದರ್ನಿಂದ ಬೀದರಿಂದ ಫೋನ್ ಬರ್ತಾ ಇದ್ದಾವೆ. ಅಣ್ಣ, ಬೀದರ್ನಲ್ಲಿ ಸುಮಾರು ಒಂದು ಟ್ರೈನೇ ಬುಕ್ ಮಾಡಿದ್ದಾರಂತೆ, ಟ್ರೈನ್ ಬುಕ್ ಮಾಡಿದ್ದಾರೆ, ಬಸ್ ಬುಕ್ ಮಾಡಿದ್ದಾರೆ, ಕ್ರಷರ್ ಆಗಿದ್ದಾವೆ. ಬೀದರ್ನಿಂದ ಮೈಸೂರುವರೆಗೆ, ಉತ್ತರದಿಂದ ದಕ್ಷಿಣ, ದಕ್ಷಿಣ ಉತ್ತರ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಹಾಗಾಗಿ ನೀವು ಸಹ ಪ್ರತಿಯೊಬ್ಬರು ಬಂದು ಭಾಗವಹಿಸಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸೋಣ ಅಷ್ಟೇ ಕೇಳೋದು. ಯಾರೋ ಕೆಲವು ಜನ ಮಾತಾಡ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳೋದು ಬೇಡ. ಯಾರೋ ಇನ್ನೊಬ್ರು ಇಲ್ಲಿ ಎಲ್ಲಿ ಯಾರವರು ಮೈಸೂರವರು M L C ಅಂತೆ ಹೇಳ್ತಾರೆ.
Mysuru M L C
ಇಲ್ಲಿ ಒಂದು ನಾನು ವಿಡಿಯೋ ಹಾಕ್ದೆ ತೋರಿಸ್ತೀನಿ ನಿಮಗೆ ಅದರದ್ದು.
Thimmaiah M L C.
ಭಾಳ ಏನಂತಾರೆ ಅದಕ್ಕೆ, ಬಾಲಿಶವಾಗಿರ್ತಕ್ಕಂಥದ್ದು.
ನಾರಾಯಣ ಸ್ವಾಮಿ ಕೂಡ ಸೇರಿದ ಕೇಂದ್ರದ ಮಂತ್ರಿ ಮಾಡ ಮತ್ತು ಮೂವತ್ತು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬರ್ತಿದ್ರು ಆ ಸಂಸ್ಥೆಗಳು ಮಾಡಿಕೊಂಡು ನಾಳೆ ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರಬೇಕು ಅಂತ ಜನಾಂಗನ ದಾರಿ ತಪ್ಪಿಸ್ತಾ ಇದ್ದಾರೋ ಅವರು ಈ ಕೂಡಲೇ ಅದನ್ನ ಜಾರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೊಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ತಿಂಗಳು ಎರಡು ತಿಂಗಳೊಳಗೆ ಖಂಡಿತ ಅದನ್ನು ಜಾರಿ ಮಾಡ್ತಾರೆ. ಆದರೆ ಈ ಮಧ್ಯೆ ಕೆಲವು ಸ್ವಘೋಷಿತ ಸಂಸ್ಥೆಗಳು ಸ್ವಘೋಷಿತ ಸಂಸ್ಥೆಗಳು ಆ ಸಂಸ್ಥೆ ಇಲ್ಲಿವರೆಗೆ ಅದನ್ನು ಅಧಿಕೃತವಾಗಿ ಎಲ್ಲೂ ಘೋಷಣೆ ಆಗಿಲ್ಲ. ಆ ಅಧಿಕೃತವಾಗಿ ಆ ವ್ಯಕ್ತಿಗಳು ಯಾರು ಅಂತಲೂ ಘೋಷಣೆ ಆಗಿಲ್ಲ. ಆಮೇಲೆ ಯಾರು ಘೋಷಣೆ ಮಾಡಿಕೊಂಡು ನಾಳೆ ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರಬೇಕು ಅಂತ ಜನಾಂಗನ ದಾರಿ ತಪ್ಪಿಸ್ತಾ ಇದ್ದಾರೋ ಅವರು ಈ ಹಿಂದೆ ಯಾವ ಹೋರಾಟನೂ ಮಾಡಿಲ್ಲ. ಎಲ್ಲೂ ಕೂಡ ಯಾವ ಹೋರಾಟದಲ್ಲೂ ಕಂಡಿಲ್ಲ.
ಸರ್ ಇಷ್ಟೇ ಸಾಕು, ಈ ಈ ಪುಣ್ಯಾತ್ಮಂದು ಇಷ್ಟೇ ಸಾಕು.
ಯಾವ.
ಈ ಪುಣ್ಯಾತ್ಮ ಯಾರೋ ತಿಮ್ಮರಾಯಪ್ಪಂತೆ, ತಿಮ್ಮಯ್ಯಂತೆ, ನಮಗೆ ಹೆಸರು ಗೊತ್ತಿಲ್ಲ, ಡಾಕ್ಟರ್ ತಿಮ್ಮಯ್ಯ ಅಂತೆ, M L C ಅವರಂತೆ.
Thimmaiah M L C.
ಓಕೆ, ಅವ್ರಿಗೆ ಗೌರವ ಕೊಡೋಣ. ತುಂಬ ಗೌರವಪೂರ್ವಕ ಮಾತಾಡ್ತೀನಿ ಅವ್ರ ಜೊತೆ. ಏನ್ ಹೇಳ್ತಿದ್ದಾರೆ, ಸ್ವಯಂ ಘೋಷಿತ ಮುಖಂಡರುಗಳು ಜನರು ದಿಕ್ ತಪ್ಪಿಸ್ತಾ ಇದ್ದಾರೆ, ಸರ್ಕಾರ ನಿರ್ಧಾರ ಮಾಡಿದೆ. ಅಪ್ಪ ಎಂ ಎಲ್ ಸಿ ಅವರೇ, ನಿಮಗೆ ಸಾಮಾನ್ಯ ಜ್ಞಾನ ಇತ್ತಂದ್ರೆ, ನಿಮ್ಮ ದೊಡ್ಡವರಿಗಷ್ಟು ಬುದ್ಧಿ ಅಷ್ಟು ನಾವೇ ದೊಡ್ಡವರಲ್ಲ, ಆದ್ರೂ ಒಬ್ಬ ಚಿಕ್ಕ ಚಿಕ್ಕ ಒಬ್ಬ ವಯಸ್ಸರ ಚಿಕ್ಕ ಹುಡುಗನಾದ್ರೂ ನಿಮ್ಮನ್ನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಒಂದೇ ಪ್ರಶ್ನೆ, ಫಸ್ಟೇ ಮೊದಲೇ ಪ್ರಶ್ನೆ ಕೇಳೋದು ನಾನು ನಿಮಗೆ. ಈ ಕಾಂಗ್ರೆಸ್ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದ ಮುಖಂಡರವರು, ನಮ್ಮ ಹೋರಾಟದ ಉದ್ದೇಶ ನಿಮಗೆ ಗೊತ್ತಿದ್ರೆ ಹಿರಿಯರಾಗಿ ಚಿಕ್ಕ ಮಕ್ಕಳ ಥರ ಮಾತಾಡ್ತಾ ಇರಲಿಲ್ಲ. ನಾವು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವರನ್ನ, ರೀ ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನ ಎಂಬುದು ನಿಮಗಿಲ್ವಾ? ಒಟ್ಟಿಗೆ ಅನ್ನ ತಿಂತಕ್ಕಂಥವ್ರು ನೀವು. ನಮ್ಮ ಪ್ರಶ್ನೆ ಏನಿದೆ, ಬೇಡಿಕೆ ಏನಿದೆ? ಹಗಲು ರಾತ್ರಿ ಮನೆ ಬಿಟ್ಟು ಬಿಟ್ಕೊಂಡು ಹೋರಾಟ ಮಾಡ್ತದೆ ಸ್ವಾಮಿ. ಯಾರೋ ಸ್ವಯಂ ಘೋಷಿತ ಮುಖಂಡರಲ್ಲ, ನಿನಗೆ ಯಾವ ಯೋಗ್ಯತೆ ಇದೆ? ಯಾರೋ ಯಾರು ಹೆಸರೇನ್ರಪ್ಪ?
Thimmaiah M L C Thimmaiah Mysuru.
ಹೆಸರು ಗೊತ್ತಿಲ್ಲ ನಮಗೆ. ಅವರು Thimmaiah, ನಮ್ಮ ಹೆಸರು ನಿಮ್ಮ ಹೆಸರು ಗೊತ್ತಿಲ್ಲ. ನೀವು ಜನರಿಗೆ ಹೇಳ್ತೀರಿ ತಪ್ಪು ಸಂದೇಶ, ಜನಕ್ಕೆ ರಾಂಗ್ ಮೆಸೇಜ್ ಕೊಡ್ತಾ ಇದ್ದೀರ ಅಂತೇಳಿ. ಸ್ವಾಮಿ, ನಮ್ಮ ಚಳವಳಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಳ ಮೀಸಲಾತಿ ಜಾರಿ ಆಗ್ಲಿಕ್ಕೆ ಮುಂಚಿತವಾಗಿ ನೇರ ನೇಮಕಾತಿ, ಬ್ಯಾಕ್ಲಾಗ್ ಹುದ್ದೆ ಬಡ್ತಿ ಸ್ಟಾಪ್ ಮಾಡಿ, ನಂತರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ಅಂತಕ್ಕಂಥದ್ದನ್ನ ಅದನ್ನ ನಿಲ್ಲಿಸಿದ ಅಂತ ಗೊತ್ತಿದ್ದೇನೆ ಸ್ವಾಮಿ. ನಿಮಗೆ ಯೋಗ್ಯತೆ ಇಲ್ಲ, ನಿಮಗೆ ಶಕ್ತಿ ಇಲ್ಲ. ಸಮುದಾಯದಲ್ಲಿ ಕಡ್ಡಾಡಿಸ್ತಕ್ಕಂಥವ್ರು ನೀವೆಲ್ಲ, ಸಮುದಾಯ ದಿಕ್ ತಪ್ಪಿಸ್ತಕ್ಕಂಥವ್ರು ನೀವೆಲ್ಲ. ನಾಚಿಕೆ ಆಗ್ಬೇಕು ನಿಮಗೆ, ಬದ್ಧತೆ ಇಲ್ಲದಿರ್ತಕ್ಕಂಥವ್ರು ನೀವು.
ಈಗ ಬಡ್ತಿಯನ್ನು ಸ್ಟಾಪ್ ಮಾಡಿದಿ. ಈಗ ಇಲ್ಲೇ ರಾಮ್ ಇಲ್ಲಿ ಯಾವ್ದನ್ನ ಬಿಡದಲ್ಲಿದ್ದೀವಿ, ಸರ್ಕಾರದಿಂದ ಬಡ್ತಿಯನ್ನ ರದ್ದು ಮಾಡಿ ನಮಗೆ ಆದೇಶ ತಂದು ಕೊಡಿ. ಯಾವ ಚಳವಳಿನೂ ಒಬ್ಬ ಮಾಡಕ್ ಹೋಗಲ್ಲ. ನಿಮಗೆ ಗಂಡಸ್ತನ, ಆ ತಾಕತ್ತು, ಆ ಶಕ್ತಿ ನಿಮ್ಮಲ್ಲಿದೆನಾ? ಯಾವುದೂ ಇಲ್ಲ. ಯಾಕ್ರಿ ನಾ ಹಿರಿಯರಾಗಿ ನಾನು ನಿನ್ನ ಕೆಟ್ಟ ಶಬ್ದ ಬಳಕೆ ಮಾಡಕ್ ಹೋಗಲ್ಲ. ಯಾಕ್ರಿ ಬೇಕ್ರಿ ನಿಮಗೆ? ಗುಲಾಮಗಿರಿ ಚಮಚಗಿರಿ ಮಾಡ್ತಾರ ಮಾಡ್ರಿ, ನಮಗೆ ಅದು ಬೇಕಾಗಿಲ್ಲ. ನಿಮಗೆ ಅಧಿಕಾರನೇ ಮುಖ್ಯ. ಸರ್ಕಾರದಕ್ಕೆ ನಾವು ಹೌದಾಗಬೇಕು, ಶಬಾಷಿಗಿರಿ ಪಡ ಮಾಡಿ. ಯಾವುದನ್ನ ಬಡ್ತಿ ಮೀಸಲ ಸ್ಟಾಪ್ ಮಾಡಿಸಿ, ಅದನ್ನ ಸ್ಟಾಪ್ ಮಾಡಿಸಿ. ಅದ್ರ ಬಗ್ಗೆ ಯೋಗ್ಯತೆ ನಿಮಗಿಲ್ಲ. ಎಚ್ ಆಂಜನೇಯರವರು ಬಾದಿಗರ ಹುಲಿ ಅಂತಕ್ಕಂಥವ್ರು ಎಮ್ ಎಲ್ ಸಿಕ್ಕಿ ಸಿಕ್ಕಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಯೋಗ್ಯತೆ ಶಕ್ತಿ ನಿಮಗಿಲ್ಲ. ನಿಮಗೆ ಅಯೋಗ್ಯತೆ ಶಕ್ತಿ ನಿಮಗಿಲ್ಲ ರೀ. ಸ್ವಯಂ ಘೋಷಿತ ಹೋರಾಟ ರೀ, ಭೀಮಸೇನಿಗಳ್ರಿ ಇವರು. ಅಣ್ಣ ಭಾಸ್ಕರ ಅಣ್ಣ ಇವ್ ಆತ ಸುಮಾರು ಎಷ್ಟು ಎಷ್ಟನೇ ವಯಸ್ಸಲ್ಲಿ, ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಹೋರಾಟಕ್ಕೆ ಬಂದಿರತಕ್ಕಂಥದ್ದು ಹೇಳ್ತಾ ಇದಾರೆ. ಹೋಗಿ ಕೇಳ್ರಿ, ಬಿ ಆರ್ ಭಾಸ್ಕರ್ ಪ್ರಸಾದ್ ಅಂದ್ರೆ ಯಾರು? ಯಾರು ಹೆಸರೇನಪ್ಪ?
Thimmaiah.
ತಿಮ್ಮಯ್ಯವರೇ. ನೀವ್ಯಾರದ್ದು ಗೊತ್ತಿಲ್ಲ ನಮಗೆ, ಬಟ್ ಈ ರಾಜ್ಯಕ್ಕೆ ಬಿ ಆರ್ ಭಾಸ್ಕರ್ ಪ್ರಸಾದ್ ಯಾರದ್ದು ಗೊತ್ತಿದೆ. ಅದು ಭಾಸ್ಕರ್ ಪ್ರಸಾದ್ ಯಾರಂತ ಗೊತ್ತಿದೆ, ತಿಳಿದು ಮಾತಾಡಿದ್ದೀವಿ,
ತಮ್ಮ ಕ್ಷೇತ್ರದಾಗ ಅವರಿಗೆ ಗೊತ್ತಿಲ್ಲ.
ಅವರಿಗೆ ಗೊತ್ತಿಲ್ಲ. ಮತ್ತೆ ನಿಮ್ಮ ಕ್ಷೇತ್ರದಿಂದಲೇ ಜನಗಳು ಇಪ್ಪತ್ತು ಇಪ್ಪತ್ತು ಬಸ್ ಬರ್ತಾ ಇದ್ದಾವೆ, ನನಗೆ ಬರ್ತಾ ಇಲ್ಲ.
Thimmaiah Thimmaiah M L C.
ತಿಮ್ಮಯ್ಯವರು ತಿಮ್ಮಯ್ಯವ್ರು ಹೇಳ್ತಾರಂತೆ, ಇಡೀ ರಾಜ್ಯ ಸಂದೇಶ ಕೊಡ್ತಾರಂತೆ, ಆ ಕ್ಷೇತ್ರದ ಜನಗಳು ಬರ್ತಾ ಇದ್ದಾರೆ. ನಿಮ್ಮ ಯೋಗ್ಯತೆಗೆ ಯಾಕ್ರಿ ಬೇಕ್ರಿ ಅಂತಲ್ಲ, ಕೈಲಾಗಲಾದ್ರ ಕೆಲಸ ಯಾಕೆ ಮಾಡ್ತಾ ಇದ್ರಿ? ನಿಮ್ಮ ಕ್ಷೇತ್ರ ಜನಗಳು ಸಹಸ್ರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಒಂದು. ಮತ್ತೆ ನೀವು ಅವ್ರು ಯಾರೋ ಸ್ವಯಂ ಘೋಷಿತ ಮುಖಂಡರು, ನಿಮ್ಮ ಹೆಸರು ನಿಮ್ಗೆ ಗೊತ್ತಿಲ್ಲ, ಎಂ ಎಲ್ ಸಿ ಅಂತ ನೀವು ನಮ್ಮ ಸಮುದಾಯ ಮಾಡಿದ್ಕೊಂಡ್ರಿ. ನಾವೆಲ್ಲರೂ ಹೋರಾಟಗಾರರೇ. ಭಾಸ್ಕರಣ್ಣ ಅದು ಹತ್ತೊಂಬತ್ತು ವಯಸ್ಸಿನ ಹೋರಾಟ ಮಾಡಿರೋದು.
ಮೂರು ತಿಂಗಳು ಏಳು ದಿವಸ.
ನಾನು ಪ್ರಭುರಾಜ್ ಕೊಡ್ಲಿ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹೋರಾಟದಲ್ಲಿ ಜಾತದಲ್ಲಿ ನಮ್ಮ ಉದ್ಬಳ ಗ್ರಾಮಕ್ಕೆ ಬಂದಾಗ ಅಲ್ಲಿ ಸ್ಟಾರ್ಟ್ ಮಾಡಿರ್ತಕ್ಕಂಥ ಸ್ವಾಮಿ. ಭಾಸ್ಕರಣ್ಣ ಯಾರಂತ ಕೇಳಿ ರಾಜ್ಯಕ್ಕೆ ಗೊತ್ತಿದೆ, ನೀನ್ ಯಾರಂತ ಗೊತ್ತಿಲ್ಲ ಸ್ವಾಮಿ. ಯಾರಪ್ಪತ ಯಾರವರು ಹೆಸರು ಹೇಳ್ರಿ ಅವರು?
Thimmaiah Thimmaiah.
ಬೇಡ ಅಂತ ಜನಗಳು ಬೇಡ ಅಂತ ಹೇಳ್ತಾರ ನಿಮ್ಮ ಭಾಗದ ಯಾರವರು? ಹೌದಾ? ಅಲ್ಲಿಂದ ಆ ಆ ಕ್ಷೇತ್ರ ಎಷ್ಟು ಜನ ಬರ್ತಾ ಇದ್ದಾರೆ?
ಹೌದಣ್ಣ. ಆ ಆ ಕ್ಷೇತ್ರದ ಜನದ ಹೆಚ್ಚು ಕಡಿಮೆ ಒಂದು ಐವತ್ತು ಐವತ್ತೈದು ಜ ಐವತ್ತೈ ಐವತ್ತರಿಂದ ಐವತ್ತೈದು ಬಸ್ಗಳು ಬರ್ತಾವೆ ಅಣ್ಣ.
ಎಷ್ಟು ಜನ ಬರ್ತಾ ಇದ್ದಾರೆ? ಅಮ್ಮ ದೇವ್ರೇ ಸ್ವಾಮಿ, ನಿಮ್ಮ ಕ್ಷೇತ್ರದಿಂದ ಐವತ್ತರಿಂದ ಐವತ್ತೆರಡು ಗಾಡಿ ಬರ್ತಾ ಇದ್ದಾವೆ. ಅಯ್ಯೋ ದೇವ್ರೇ, ಆ ತಾಕತ್ತಿದೆ ನಮ್ಮ ಸಮುದಾಯಕ್ಕೆ. ನಿಮ್ಮಂತ ಬೇಡ ದೊಡ್ಡ ಹಿರಿಯರಾತ್ರಿ ಹೆಚ್ಚು ಶಬ್ದ ಬಳಕೆ ಮಾಡಲ್ಲ. ಮತ್ತೆ ಸ್ವಯಂ ಘೋಷಿತ ಮುಖಂಡ್ರೇ, ಸ್ವಯಂ ಘೋಷಿತ ಮುಖಂಡ ಅನ್ಕೊಂಡವ್ರೆ ಕಾಲಲ್ಲಿ ರಕ್ತ ಹರಿಸ್ಕೊಂಡು ಪಾದಯಾತ್ರೆ ಮಾಡಿ ರಥಯಾತ್ರೆ ಮಾಡಿ ತೊಂಬತ್ತ ಎಷ್ಟು ದಿನ, ಮೂರು ಮೂರು ನೂರ ಏಯ್ ಇಲ್ಲ ಸ್ವಾಮಿ, ಮಾರ್ಚ್ ಐದರಿಂದ ಮಾರ್ಚ್ ಐದು, ಏಪ್ರಿಲ್
ತೊಂಬತ್ತೆರಡು ದಿನ, ತೊಂಬತ್ಮೂರು ದಿನ,
ತೊಂಬತ್ತೇಳು ಸರ್,
ಐದು, ಮೇ ಐದು.
ತೊಂಬತ್ತೇಳು ಲೆಕ್ಕ ಮಾಡಿದ್ವಿ.
ತೊಂಬತ್ತೊಂಬತ್ತು.
ತೊಂಬತ್ತೇಳು ಲೆಕ್ಕ ಮಾಡಿದ್ದೆಲ್ಲ.
ಮಾಡಿದರ?
ತೊಂಬತ್ತೇಳು.
ತೊಂಬತ್ತೇಳು ದಿನ, ನೈಂಟಿ ಸೆವೆನ್ ಡೇಸ್. ಗೊತ್ತೇನ್ರಿ ಅದು ಬಾಧ ಸಾಧಕ ಬಾಧಕ ಏನಂತೇಳಿ? ರೀ ಭಾಸ್ಕರಣದ ಶ್ರಮ ಗೊತ್ತೇನ್ರಿ ನಿಮಗೆ? ಥೂ, ನಿಮ್ಮ ಜನ್ಮಕ್ಕೆ ಎಷ್ಟು ಮಾನ ಮರ್ಯಾದೆ ನಾಚಿಕಿದೇನ್ರಿ ನಿಮಗೆ? ಬೆನ್ನಿಗೆ, ಸಮುದಾಯಕ್ಕೆ ಬೆನ್ನಿಗೆ ಚೂರಾಗ್ತಕ್ಕಂಥ ನಿಮ್ಮಂಥವರಿಂದ ಇವತ್ತು ನಮ್ಮ ಸಮುದಾಯಕ್ಕೆ ಹಾಳಾಗ್ತಿರ್ತಕ್ಕಂಥದ್ದು. ನಿಮ್ಮಂಥ ಅಯೋಗ್ಯರಿಂದ, ನಿಮ್ಮಂಥ ಛೇಲಗಳಿಂದ. ನಾನು ನಾನು ಯಾರಿಗೂ ಹೇಳ್ತಾ ಇಲ್ಲ, ಅವ್ರು ಯಾರು ಕೆಲಸ ಮಾಡಿದ್ರೆ ಅವ್ರಿಗೆ ಹೇಳ್ತಾ ಇದ್ದೇನೆ. ಯಾರ್ಯಾರು ಸಹ ಈ ಒಂದು ಹೋರಾಟಕ್ಕೆ ಬೆನ್ನಿಗೆ ಚೂರಿ ಆಗ್ತಕ್ಕ ಕೆಲಸ ಮಾಡಿದಿರಲ್ಲ ನೀವು ಅವಿವೇಕಿಗಳು, ಮಾನಿಗೇಡಿಗಳು. ಪ್ರತಿ ನೋಡಿ ಬನ್ರಿ, ನನ್ನ ಇರ್ತಕ್ಕಂಥ ಸುಮಾರು ಮೂವತ್ಮೂರು ಭೀಮ ಸೈನಿಕರು ಕಷ್ಟ ಗೊತ್ತೇನ್ರಿ ಅವ್ರಿಗೆ? ನಿಮ್ಮದು ಗೊತ್ತೇನ್ರಿ? ಯಾರಿಗೋಸ್ಕರ ಸೇವೆ ಮಾಡ್ತಿದೀವ್ರಿ?
ಬಳ್ಳಾರಿ ಎರಡು ಗಂಟೆ ಊಟ ಮಾಡಿದ್ರು.
ಬಳ್ಳಾರಿ ಎರಡು ಗಂಟೆ, ಗದಗಿನಲ್ಲಿ, ಇದು ಹುಬ್ಬಳ್ಳಿಯಲ್ಲಿ ಮೂರು ಗಂಟೆಗೆ,
ಸಿದ್ದರಾಮಯ್ಯ ಉಂಡೆ.
ಸಿದ್ದರಾಮಯ್ಯ ಅಷ್ಟೆಲ್ಲ ಮಾಡ್ತಕ್ಕಂಥ ಯಾರು ಈ ಭೀಮ ಸೈನಿಕರು? ತೆಗಿರಿ ಪ್ರತಿ ಜಿಲ್ಲೆಯಿಂದ. ನೀವೇನ ನಿಮ್ಮ ಯೋಗ್ಯತೆ ಒಂದ್ಸಲ ಆದ್ರೂ ಆ ಬಡ್ತಿ ಮೀಸಲ ಸ್ಟಾಪ್ ಅಂತ ಹೇಳಿದಿರಾ? ಪಾದಗಳೆಲ್ಲ ಪಾದಗಳು ಬೊಬ್ಬೆ ಬೊಬ್ಬೆ ಬರ್ತಾ ಇದಾವೆ, ಬೊಬ್ಬೆ ಬಂದಿದಾವೆ. ದುಡ್ಡು ಅರಬೆತ್ತಲೆ ಎಷ್ಟು ದುಡ್ಡು ಸಾಲ ಮಾಡಿಕೊಂಡಿದ್ದೀವಿ ಗೊತ್ತೇನು ಸ್ವಾಮಿ? ಯಾವನೋ ಒಬ್ಬನು ಹೇಳ್ತಾನೆ ನಿಮಗೆ, ಥೋ, ನಿಮ್ಮ ಯೋಗ್ಯತೆಗೆ ಅಂಜನ ಸಹ ಅಂಜ ಎಚ್ ಅಂಜನವರಿಗೆ ಎಂ ಎಲ್ ಸಿ ಮಾಡೋದು ಕೇಳ್ತಕ್ಕಂಥ ಗಂಡಸ್ತ ನಿಮ್ಮಲ್ಲಿಲ್ಲ. ಅದಕ್ಕೊಂದು ಮತ್ತೆ ಪೋಟಿ ಕೊಡೋದು, ತ್ಯಾಗಗಳಾಗಬೇಕು, ತ್ಯಾಗಿಗಳಾಗಬೇಕು, ತ್ಯಾಗಿಗಳಾಗಿ ಓಕೆ ಎಚ್ ಅಂಜನ ಸಾಬ್ರು ತ್ಯಾಗ ತ್ಯಾಗ ಮಾಡ್ಬೇಕು. ಇನ್ನು ಉತ್ತಕ್ಕಂಥವ್ರು ಸಚಿವರು ಅವ್ರು ತ್ಯಾಗ ಮಾಡಬಾರ್ದ? ಸಮುದಾಯಕ್ಕೋಸ್ಕರ ರಾಜನ ಕೊಡಕ್ ಬರೋಕ್ಕಾಗಲ್ವಾ? ನಮ್ಮ ಸಮುದಾಯದ ಮುಖಂಡರುಗಳಿಗೆ ಅಧಿಕಾರ ಬೇಡ, ಎಚ್ ಆಂಜನೇಯವರು ತ್ಯಾಗಜೀವಿ. ಮತ್ತೆ ಇನ್ನು ಉಳಿದ ಇಬ್ಬರು ಸಚಿವರು ಎಚ್ ನಮ್ಮ ಯಾರು ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು, ಆರ್ ಬಿ ತಿಮ್ಮಪ್ಪ ಸಾಹೇಬರು ತ್ಯಾಗಜೀವಿ ಆಗ್ಬಾರ್ದಾ? ಅವ್ರಿಗೆ ಹೇಳಿ ನೋಡೋಣ, ಅವ್ರಿಗೆ ಹೇಳಿ ರಾಜನ ಬಿಸಾಕ್ರಿ, ತ್ಯಾಗ ಮಾಡ್ಕೊಂಡು ಬನ್ರಿ ಸಮುದಾಯಕ್ಕೆ ಅಂತೇಳಿ. ಆ ಯೋಗ್ಯತೆ ನಿಮಗಿಲ್ಲ. ಬಡ್ತಿ ನಿಲ್ಲಿಸಿ ಅಂತ ಹೇಳ್ತಕ್ಕಂಥ ತಾಕತ್ತು ನಿಮಗಿಲ್ಲ. ಒಳ ಮೀಸಲಾತಿಯನ್ನ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳ್ತಕ್ಕಂಥ ಶಕ್ತಿ ನಿಮಗಿಲ್ಲ. ಅಯೋಗ್ಯರು ತಂದು, ಮೂಡ್ರು ತಂದು, ದಡ್ಡರು ನೀವೆಲ್ಲ. ಹೇಳ್ತೀನಿ ನಾನು, ನಾವು ಚಿಕ್ಕವ್ರ ನಾ ಭಾಳ ಶಬ್ದ ಬಳಕೆ ಮಾಡ್ತೀನಿ ನಾನು. ನಮ್ಮ ಚಳವಳಿಯನ್ನ, ನನ್ನ ಮಾದಿಗ ಸಮುದಾಯದ ಸ್ವಾಭಿಮಾನದ ಹೋರಾಟವನ್ನ ನಿಮ್ಮಂತ ನೂರು ಜನ ಬಂದರು, ನೂರಲ್ಲ ಸಾವಿರಾರು ಜನ ಬಂದರು ನಾನು ಏನು ಮಾಡೋಕ್ಕಾಗಲ್ಲ. ಭರ್ಜರಿಯಾಗಿ ಯಶಸ್ಸು ಮಾಡ್ತೀವಿ, ನನ್ನ ಸಮುದಾಯಕ್ಕೆ ಕಡೆ ಅದು ಮಾಡ್ತೀವಿ. ನಾಳೆ ರೆಡಿ ಆಗಿದ್ದೀವಿ, ಅರೆಸ್ಟ್ ಮಾಡಕ್ಕೆ ರೆಡಿ ಆಗಿದ್ದಾರೆ. ನಾವು ಅಂಜೋರಲ್ಲ, ಇವ್ನು ವಾಪಸ್ ಹೋಗಲ್ಲ, ಏಡಿ ಹೆದರ್ಕೊಂಡು ಹೋಗ್ತಕ್ಕಂಥ ಜಾಮನಲ್ಲ ನಮ್ದು. ಅರೆಸ್ಟ್ ಆದ್ರೆ ಆಗ್ತೀವಿ, ಲಾಡ್ ಚಾರ್ಜ್ ಆದ್ರೆ ಮಾಡ್ತೀವಿ. ಏನು ಸರ್ ಲಾಸ್ಟ್ಗೆ ಏನ್ ಮಾಡ್ಬೋದ್ರಿ? ಏನ್ ಮಾಡ್ಬೋದು? ಅವ್ರು ಎನ್ಕೌಂಟರ್ ತಾನೆ, ರೆಡಿ ಇದೀವ್ರು ಎನ್ಕೌಂಟರ್ ಮಾಡಿಸ್ಕೊಳ್ಳಕ್ಕೆ. ಸಮುದಾಯಕ್ಕೋಸ್ಕರ ಸಾಯ್ತೀವಿ ಅಷ್ಟೇ ತಾನೇ. ಅಂದ್ರೆ ಕೇಸು, ಇಲ್ಲಂತಂದ್ರೆ ಲಾಠಿ, ಇಲ್ಲಂದ್ರೆ ಎನ್ಕೌಂಟ್ರು. ಅಯ್ಯೋ, ಸಮುದಾಯಕ್ಕೋಸ್ಕರ ಸಾಯ ಟೈಮ್ನಾಗ ನೀವ್ ಯಾವನೋ ಬೋಳ್ತೀರಿ ನಾಯಿಗಳು. ಸಾಯ ಭಯ ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅರೆಸ್ಟ್ ಆಗ್ಲಿ, ಕೇಸ್ ಆಗ್ಲಿ, ಈ ಹೋರಾಟ ನಿಲ್ಲಿಸ್ತಕ್ಕಂಥ ಪ್ರಮೇಯನೇ ಇಲ್ಲ. ಮನೆ ಹೋಗ್ಲಿ, ಮಠ ಹೋಗ್ಲಿ, ಬಂಗಾರ ಹೋಗ್ಲಿ, ಎಲ್ಲ ಹೋಗ್ಲಿ, ಸಮುದಾಯಕ್ಕೋಸ್ಕರ ದುಡಿತೀವಿ. ಜೀವ ಹೋಗ್ಲಿ, ಜೀವಕ್ಕೆ ಅಂಗು ತೊರೆದು ನಿಂತಿರುವಾಗ ಯಾರೋ ನೀವು ನಾಲ್ಕು ಜನಗಳು ನಿಂತುಕೊಂಡು ನಿಮ್ಮ ಸಮುದಾಯನ ದಿಕ್ ತಪ್ಪಿಸ್ತಕ್ಕಂಥವ್ರು ನೀವು, ನಾವಲ್ಲ. ತೊಂಬತ್ತ ಎಷ್ಟು ದಿನಪ್ಪ ಯಾರು?
ತೊಂಬತ್ತೇಳು ಜನ.
ತೊಂಬತ್ತೇಳು ದಿವಸ.
ತೊಂಬತ್ತೇಳು ದಿನ ಪಾದಯಾತ್ರೆ, ರಥಯಾತ್ರೆ, ಮತ್ತೆ ಇವತ್ತು ಹದಿಮೂರು ದಿನ ಪಾದಯಾತ್ರೆ. ಈ ಹೋರಾಟಕ್ಕೆ ಬೆಲೆ ಕಟ್ಟಕ್ಕಾಗುತ್ತಾ? ಏ ದುಡ್ಡು ಜಾಸ್ತಿ ಆಗಿದೆ ನಮ್ಮದು, ಏಕೆ ಬಹಳ ಕೆಲಸ ಇಲ್ಲ ಅನ್ಕೊಂಡ್ರಿ ರೇ ಸ್ವಾಮಿ. ಮಾ ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ಎಚ್ಚರ ಬಿ ಎಚ್ಚರಿಕೆ ಇರಲಿ. ನಿಮ್ಮ ಮನೆ ಮನೆ ಮುಂದೆ ಬಂದು ಕೂತಿರ್ತೀವಿ. ಭೀಮ ಸೇನಾನಿಗಳು ನಿಮ್ಮ ಮನೆ ಮುಂದೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಎಚ್ಚರದಿರಲಿ. ನಮ್ಮ ಸಮುದಾಯಕ್ಕೆ ದ್ರೋಹ ಮಾಡ್ತಕ್ಕಂಥವ್ರ ಅವ್ರು ಯಾರೇ ಇರಲಿ, ಅವ್ರು ಅದು ಅಂಜಪಡಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಚಳವಳಿ ಮುಂದುವರಿಯುತ್ತೆ. ಮಿಸ್ಟರ್ ಯಾರೋ ನಮ್ಮ ಹಾಕಿದ್ದಾರೆ, ಮಿಸ್ಟರ್ ತಿಮ್ಮಯ್ಯವರೇ, ಪ್ರಭುರಾಜ್ ಕೊಡ್ಲಿ ಅವರು ಹೇಳಿದಂತೆ ಪ್ರಶ್ನೆಗೆ ನಿಮ್ಮ ಉತ್ತರ ಇದೆಯಾ? ನೇರ ನೇಮಕಾತಿ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ಮತ್ತು ಸರ್ಕಾರದಿಂದ ಸ್ಟಾಪ್ ಮಾಡಲು ನಿಮ್ಮಿಂದ ಸಾಧ್ಯನಾ? ಸರ್ಕಾರದ ಆದೇಶ ನಿಮ್ಮಲ್ಲಿ ಇಡೋಣ. ಹಾ, ಅದನ್ನೇ ಕೇಳ್ತಾ ಇದ್ದೀನಿ ಬ್ರದರ್. ನಾನು ಹೇಳ್ತಕ್ಕಂಥದ್ದು ಓಕೆ, ನೇರ ನೇಮಕ ಸ್ಟಾಪ್ ಆಗಿರೋದ್ರಿಂದ ನಮ್ಮ ಕ್ರಾಂತಿಕಾರಿ ಪದಯಾತ್ರೆ, ಬ್ಯಾಕ್ಲಾಗ್ ಹುದ್ದೆ ಪ್ರಾರಂಭ ಸ್ಟಾಪ್ ಮಾಡೋದ್ರಿಂದ ನಮ್ಮ ಕ್ರಾಂತಿಕಾರಿ ರಥಯಾತ್ರೆ ಪಾದಯಾತ್ರೆ. ಹೌದಾ? ಈಗ ಬಡ್ತಿ ಬಗ್ಗೆ ಕೇಳ್ತಾ ಇದ್ವಿ. ಬಡ್ತಿ ನಮ್ಮದ್ರ ಮೂರು ಬೇಡಿಕೆ, ಒಳ ಮೀಸಲು ಜಾರಿ ಮಾಡ್ಲಿಕ್ಕೆ ಮುಂಚೆ ಇದು ಯಾವ್ದು ಮಾಡಬಾರ್ದು ಅಂತಕ್ಕಂಥದನ್ನ ಈಗಲೂ ಹೇಳ್ತಾ ಇದೀವಿ. ನಮ್ಮ ಸಮಿತಿ ತಕ್ಷಣ ಬಡ್ತಿ ಒಳ ಮೀಸಲು ಜಾರಿ ಆಗೋ ತನಕ ನಾವು ಯಾವುದೇ ನೇಮಕಾತಿ ಬಡ್ತಿಯನ್ನು ಮುಂಬಡ್ತಿ ಮಾಡಂಗಿಲ್ಲ ಅಂತ ಆದೇಶ ಪ್ರತಿ ಬಂದು ಕೊಟ್ಟು ಬಿಡ್ಲಿ. ನಮ್ಮದು ಏನ್ರಿ, ಸಭೆ ಸೇರ್ತೀವಿ, ಸಭೆ ಸೇರ್ತೀವಿ, ನಮಗೇನು ಉದ್ದೇಶ ಇಲ್ಲ.
ಹೌದು ಹೌದು ಹೌದು
ಮತ್ತೆ ಯಾಕ್ರ ಒಂದು ಈ ಒಂದು ಹೋರಾಟ ಒಂದು ಜಾತಿ ವಿರುದ್ಧ ನಾಳೆ ಜಾತಿಗೆ ಸಮಾವೇಶಕ್ಕೆ ನನ್ನ ಸಹೋದರ ಸಮುದಾಯ, ಚಲುವಾಯಿ ಸಮುದಾಯ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ, ಹೌದಲ್ವಾ? ಹೌದು ಪುಟ್ಟಣ್ಣ, ಎಲ್ಲರೂ ಬರ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ,
ಹೌದಣ್ಣ, ಹೌದು, ಎಲ್ಲ ಬರ್ತಾರೆ, ಪೂರ ರಾಜ್ಯಾದ್ಯಂತ ಬರ್ತಾರೆ.
ಎಲ್ಲ ಸಮುದಾಯ
ಎಲ್ಲ ಸಮುದಾಯಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಈ ನಾವು ಕೇಳ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರು ಈ ಬಡ್ತಿಯನ್ನು ನೇಮಿಸಲಿಕ್ಕೆ ಅವರಿಗೆ ಹಕ್ಕು, ರೈಟ್ಸ್ ಇದೆ, ಅಧಿಕಾರ ಇದೆ ಅಂತ ಅವ್ರನ್ನ ಪ್ರಶ್ನೆ ಮಾಡಿದ್ದು ಹೊರತು ಜಾತಿನಲ್ಲ. ಅದು ಸ್ಪಷ್ಟತೆ ಇರಲಿ. ನಮ್ಮ ಜಾತಿ ವಿರುದ್ಧ ಚಳುವಳಿ ಅಲ್ಲ, ಎಲ್ಲ ನಮ್ಮ ಸಹೋದರ ಸಮುದಾಯದವರು ನಾವೆಲ್ಲ. ಹಾಗಾಗಿ ಆ ವಿಚಾರವಾಗಿ ನಮ್ಮದಿಲ್ಲ. ಹಾಗಾಗಿ ಈ ಚಳುವಳಿ ಯಾವ ಜಾತಿ ವಿರುದ್ಧ ಅಲ್ಲ, ಯಾವ ವ್ಯಕ್ತಿಗತ ವಿರುದ್ಧ ಅಲ್ಲ. ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಜವಾಬ್ದಾರಿ ನಿರ್ವಹಿಸಬೇಕು.
ಸರ್ಕಾರ
ಸರ್ಕಾರ ನಮ್ಮ ಮಾದಿಗರಿಗೆ ನ್ಯಾಯ ಕೊಡ್ಬೇಕೆಂಬ ಒಂದೇ ಬಿಟ್ರೆ ನೀವು ಇಷ್ಟೇ ಮಾಡಿ ಸ್ವಾಮಿ, ನಾವು ಕೇಳೋದಿಷ್ಟೇ. ನಮ್ಮ ಯಾರೋ ಸ್ನೇಹಿತರು ಹೇಳ್ತಾ ಇದ್ದಾರೆ, ನಮಗೆ ಒಳ ಮೀಸಲಾತಿಯನ್ನ ನಿಗದಿತ ಅವಧಿಯೊಳಗೆ ಜಾರಿ ಮಾಡ್ತೇವೆ, ಬಡ್ತಿಯನ್ನ ತಕ್ಷಣ ಸ್ಟಾಪ್ ಮಾಡ್ತೇವೆ ಅಂತಕ್ಕಂಥ ಒಂದು ಆದೇಶ ಪ್ರತಿ ಕೊಟ್ರೆ ಅಣ್ಣ ಪ್ರಾಮಾಣಿಕ ಹೋರಾಟಗಾರ, ಸಮುದಾಯದ ಕಾಳಜಿರ್ತಕ್ಕಂಥ ಬಿ ಆರ್ ಭಾಸ್ಕರ್ ಜೊತೆಗೆ ನಮ್ಮ ಭೀಮಾ ಸೇನಾನಿಗಳು ಸಭೆ ಸೇರ್ತೀವಿ, ಹೋರಾಟವನ್ನ ಇಲ್ಲಿಗೆ ಸ್ಥಗಿತಗೊಳಿಸ್ತಕ್ಕಂಥ ನಿರ್ಧಾರವನ್ನ ಮಾಡ್ತೀವಿ. ಒಪ್ಪಿಕೊಟ್ರೆ, ಸರ್ಕಾರ ಒಪ್ಪಿಕೊಟ್ರೆ. ಅದು ಯಾವುದೂ ಇಲ್ಲ, ಯಾವುದೂ ಇಲ್ಲ ಅಂತೆ, ಬಡ್ತಿ ನಿಲ್ಲಿಸಲ್ಲಂತೆ.
ಸ ಒಳ ಮೀಸಲಾತಿ ನಿಗದಿತ ಅವಧಿಯಲ್ಲಿ ಜಾರಿ ಮಾಡಲಿಕ್ಕೆ ಸಮಯ ನಿಗದಿ ಮಾಡಲ್ಲಂತೆ. ಮತ್ತು ಒಂದು ವಾರ ಎರಡು ವಾರ ಇವಾಗ ಎರಡು ತಿಂಗಳಾಯ್ತು, ಮತ್ತೆ ಮುಂದುಗಡೆ ಎರಡು ತಿಂಗಳಾಯ್ತು ಮುಂದುಗಡೆ ಹೋಗಿ. ಅದನ್ನು ನೀವು ಅದನ್ನು ಕೇಳೋರಿಗೆ ಹೋರಾಟಕ್ಕೆ ಹೋಗಬೇಡಿ, ಹೋರಾಟಕ್ಕೆ ಹೋಗಬೇಡಿ. ಏನ್ ಬಾ ನಿಮ್ಮ ಕಾರ್ಯಕ್ರಮಕ್ಕೆ ಬರೋಣ, ಮದುವೆ ಕಾರ್ಯಕ್ರಮ ಹೇಳ್ರಿ ಬರ್ತು ಅಲ್ಲಿಗೆ. ಯಾರು ತೊಟ್ಲು ಜಂಬರ ಅದ ನಿಮ್ಮ ಮನ್ಯಾಗ? ತಿಮ್ಮಯ್ಯವ್ರು, ತಿಮ್ಮಯ್ಯ ಸಾಹೇಬ್ರೆ ಬರ ಅಲ್ಲಿ ಬರ್ತು ಬರ್ರಿ ಹಂಗಾರೆ. ಅವು ಬಡ್ತಿ ಮೀಸಲಾತಿ ನಿಲ್ಲಿಸಿ ನಿಮ್ಮ ಮನೆಗೆ ಬರ್ತು. ಯಾವ ತೊಟ್ಲು ಜಂಬರ ಹೆಂಗೆ ಯಾರ್ದು ಎಂಗೇಜ್ಮೆಂಟ್ ಐತೆ ಕಾರ್ಯಕ್ರಮ ಅಂತ ಹೇಳ್ರಿ, ಅಲ್ಲಿ ಬಡಿತೀವಿ ಜಾತನ. ಬೇಡ, ಆ ರೀತಿ ಮಾತಾಡೋದು ಬೇಡ, ದೊಡ್ಡೋರಿದ್ರಿ, ಹಿರಿಯರಿದ್ರಿ, ದಯವಿಟ್ಟು ಈ ವಿಷಯದಲ್ಲಿ ಬೆಂಬಲ ಕೊಡಿ, ಪ್ರೀತಿ ಕೊಡಿ. ಇಲ್ಲಿ ನಮ್ಮ ಭೀಮ ಸೈನಿಕರು ಮಠ ಮನೆ ಬಿಟ್ಟು ಸ್ವಯಂ ಘೋಷಿತ ಮುಖಂಡರು. ನೀನು ನಿನ್ ನೀ ನೀನೇ ಮುಖಂಡ, ನೀ ಸಮುದಾಯದ ಮುಖಂಡ, ನೀನು ನೀವು ನೀವು ಸಮುದಾಯ ಮುಖಂಡ್ರ ಈ ರೀತಿಯಾಗಿ ನಾ ಏನಂತಾರಲ್ಲ ಬೆನ್ನಿಗೆ ಚೂರಿ ಹಾಕಿ ತಗೋತಾರೆ ನಿಮ್ಮ ಮುಖಂಡರುಗಳು ನೀವು.
ಮಾದೇವಪ್ಪನ ಬಕೆಟ್ ಹಿಡ್ದು
ಹಾ, ಯಾರು ಬಕೆಟ್ ಹಿಡಿದಿರಿ? ಯಾರು ಗುಲಾಮಗಿರಿ ಮಾಡ್ತೀರಿ? ನಾವ್ರೀ ಬಹಳ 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 ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ನಾವು. ನಾವು ಸಮುದಾಯಕ್ಕೆ ದುಡ್ತಕ್ಕಂಥ ಸೇವೆ ಮಾಡ್ತಿರ್ತಕ್ಕಂಥ ಗಟ್ಟಿ ಗುಂಡಿಗೆ ನಂಬುದಿದೆ. ಸಹಾಯಕ ಬಂದರೆ ನಮ್ಮ ಹುಡುಗರು ಭೀಮ ಸೈನಿಕರು.
ಸ್ಟಾಪ್ ಮಾಡ್ತೀವಿ, ಸ್ಟಾಪ್ ಮಾಡ್ಸಿ ಕಿರೀಟ ಹಾಕ್ತೀವಿ ಬೆಳಿಗ್ಗೆ.
ಆ, ಸಣ್ಣ ನಾಳೆ ಜಾ ಜಾರಿ ಆಗಲಿ, ನೀವು ಮಾಡಿಸಿ, ನಿಮ್ಮ ಜವಾಬ್ದಾರಿ ತಾನೇ ನೀವು ಮಾಡಿಸಿ. ನಿಮಗೆ ಬಂದು ಬೆಳ್ಳಿ ಕಿರೀಟ ಸಿದ್ರೆ ಎಲ್ಲರಿಗೂ ಬೆಳ್ಳಿ ಕಿರೀಟ ಹಾಕ್ತೀವಿ, ಸನ್ಮಾನ ಮಾಡ್ತೀವಿ. ಬೈ ಈಗ ಯಾರಿಗಂತ ನಾವು ನೋವನ್ನ ಹೇಳಿದ್ವಲ್ಲ, ಅವ್ರಿಗೆ ನೋವಾಗಿದ್ರೆ ಕ್ಷಮೆ ಕೋರಿ ಅವರಿಗೆ ಬ ಬೆಳ್ಳಿ ಕಿರೀಟ ಹಾಕಿ ಸನ್ಮಾನ ಮಾಡ್ತೀವಿ. ಇದಕ್ಕೆ ಹೆಚ್ಚಿನ ಏನು ಮಾಡೋಣ? ಇದು ನಮ್ಮ ಸಮುದಾಯದ ಬದ್ಧತೆ. ಹಾಗೆ ಯಾವ ಜಾತಿ ವಿರುದ್ಧ ಅಲ್ಲ, ಯಾವ ಸಂಘರ್ಷ ಇಲ್ಲ. ಹಾಗೆ ನಾಳೆ ಹೋರಾಟ ನಡೆದ ನಡೀತಿರುತ್ತೆ. ರಾಜ್ಯದ ಮೂಲೆ ಮೂಲೆ ಜನಗಳು ಬರ್ತಾರೆ. ಯಾರ್ಯಾರಿಗೂ ನಾವು ಈ ಹೋರಾಟವನ್ನ ಬ ಗುಲಾಮಗಿರಾಗಿ ಚಮಚಗಿರಿ ಮಾಡಿ ಈ ಚಳವಳಿನ ಹತ್ತಿಕ್ಕಲಿಕ್ಕೆ ಪ್ರಯತ್ನ ಪಡ್ತಿದಾರಲ್ಲ, ನಿಮಗೆ ಒಂಬತ್ತು ತಾರೀಕು ಉತ್ತರ ಸಿಗುತ್ತೆ.
ಪೊಲೀಸ್ ವೈಸ್ ಫೋನ್ಗಳು ಮಾಡ್ತದ.
ಹಾ, ಇರ್ಲಿ, ಅದೇನಾಗುತ್ತೆ ಆಗಲಿ. ಮತ್ತೆ ಯಾರು ನಮ್ಮ ಬಿ ಎಂ ಪುತ್ರ ಅಂದಪ್ಪ ಮಾದರ ಕಾಮೆಂಟ್ ಹಾಕಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಎರಡು ಬಸ್ಸುಗಳಂತೆ. ಎಲ್ಲಿದಾನ ನಮ್ಮ ಯಾರು ಎಲ್ಲ ಚಿಕ್ಕಮಗಳೂರು ಚಿಕ್ಕಮಗಳೂರು
ಸಾಕೇಶ್ವರ
ಏ ತಿಪ್ಪಯ್ಯ, ಟಿಪ್ಪು ಟಿಪ್ಪು
ತಿಪ್ಪೇಶ್ ತಿಪ್ಪೇಶ್ ತಿಪ್ಪೇಶ ಆ ಭೀಮಸೇನಕ್ಕೆ ಎರಡು ಬಸ್ ರೆಡಿ ಮಾಡಿದ್ದಾನೆ. ಆ ಜಿಲ್ಲೆಯಿಂದ ಎರಡು ಬರ್ತಾ ಇದ್ದಾವೆ. ಆ ಭೀಮಪುತ್ರ ಅಂದಪ್ಪ ಮಾದರ ನಮ್ಮ ಸಹೋದರ ವರದಿಗಾರರು ಮತ್ತೆ ಇದು ಅಧ್ಯಕ್ಷರೇ, ಆ ವ್ಯಕ್ತಿ ನಿಜವಾಗಲೂ ಮಾದಿಗ ರಕ್ತದವರೆಂದು ನನಗೆ ಅನುಮಾನ. ಇರ್ಲಿ ಬ್ರದರ್, ಅವ್ರು ಏನಿದ್ರು ಯಾಕೆ ಈ ರೀತಿ ಮಾತಾಡ್ತಾರೆ ಅರ್ಥನೇ ಆಗ್ತಾ ಇಲ್ಲ. ಭೀಮಪ್ಪ ಪುತ್ರ ಅಂದಪ್ಪ ಮಾದರವರೇ, ಗದಗ್ನಿಂದ ಜನ ಬರಬೇಕು, ಬರ್ತಾರೆ ಅಂತ ನಂಬಿಕೆ ಇದೆ. ಎಸ್. ಆಮೇಲೆ ಸರ್ ಅವರು ಅವ್ಯ ಬೇಡ ಅದ್ರ ಬಗ್ಗೆ ಉಂಟು ಮಾಡಲು ಹೊರಟಿದ್ದಾರೆ ಅವರು ನಮ್ಮ.
ನಾವು ಸುರಕ್ಷಿತವಾಗಿ ಬನ್ನಿ ಅಂತ, ಅಣ್ಣ ಸುರಕ್ಷಿತವಾಗಿ ಬನ್ನಿ.
ಎಸ್, ಹಾ, ಸುರಕ್ಷಿತವಾಗಿ ಬನ್ನಿ. ನಮ್ಮನ್ನು ಅರೆಸ್ಟ್ ಮಾಡ್ತಿರ್ತಕ್ಕಂಥ ಯಾವ್ದು ಆತಂಕ ಬೇಡ. ನಮ್ಮನ್ನ ಅರೆಸ್ಟ್ ಆದ್ರೂ ಮಾಡಿ, ಏನಾದ್ರೂ ಮಾಡಿ, ಆ ಹೋರಾಟ ತಡೆದೆತ್ತಿರುತ್ತೆ. ನಿನ್ನೆ ನಿನ್ನೆ ಅಡ್ವಾನ್ಸ್ ಬಂದಂತ ಅರೆಸ್ಟ್ ಮಾಡೋಕೆ ನಮ್ಮನ್ನು ಎಲ್ಲಿ ಎಷ್ಟು ಬಿಡದಿಲ್ಲ ಬಂದಂತೆ.
ಬಿಡಿಸಿ ಬಂದು ಬಿಡದಿ ಬಿಡದಿ
ಏನು ತೊಂದರೆ ಇಲ್ಲ, ಏನೇನು ತೊಂದರೆ ಇಲ್ಲ. ನಾವು ಅರೆಸ್ಟ್ ಆಗಕ್ಕೆ ರೆಡಿ ಆಗಿದ್ದೀವಿ. ಚಳುವಳಿ ಪ್ರಾರಂಭ ಆಗುತ್ತೆ. ದೊಡ್ಡ ಪೆಂಡಲ್ ಹಾಕಿದ್ದೀವಿ. ಮತ್ತೆಷ್ಟು ಜನ ಬರ್ತಾರ ಜನರಿಗೆ ಎಲ್ಲರಿಗೂ ಊಟ ನೀರು ಯಾವುದು ಕಡಿಮೆ ಆಗಬಾರ್ದು, ಆ ರೀತಿಯಾಗಿ ಮಾಡಿದ್ರು. ಅದು ನಮ್ಮ ಸಮುದಾಯ ಆ ಜನಕ್ಕೆ ಪ್ರೀತಿ ಕೊಟ್ಟಿದ್ದಾರೆ. ಹಾಗಾಗಿ ಆ ರೀತಿ ಕೆಲಸ ಮಾಡ್ತೀವಿ, ಪ್ರಿಪ್ರೇಷನ್ ಮಾಡಿಕೊಳ್ತಾ ಇದ್ದೀವಿ. ಹಾಗೆ ಎಲ್ಲ ಬಂಧುಗಳು ಬಹಳ ಸುರಕ್ಷಿತವಾಗಿ, ಬಹಳ ನಿಧಾನವಾಗಿ ಯಾರಿಗೂ ತೊಂದರೆ ಕೊಡದ ರೀತಿಯಲ್ಲಿ ಫ್ರೀಡಂ ಪಾರ್ಕಿಗೆ ಒಂಬತ್ತು ತಾರೀಕು ಹತ್ತು ಗಂಟೆಗೆ ಇರಬೇಕು, ಹತ್ತು ಗಂಟೆಗೆ ಇರಬೇಕು. ಆ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ಸರ್ಕಾರ ಏನಾದರೂ ನಿರ್ಧಾರ ಮಾಡಲೇಬೇಕು. ಆ ನಿರ್ಧಾರ ನಾವು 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 ಪ್ಲಾನ್ ಹಾಕೊಂಡಿದ್ದೀವಿ. ಒಂದು ವೇಳೆ ನಿರ್ಧಾರ ಮಾಡದೆ ಹೋದರೆ ನಮ್ಮ ಹೋರಾಟ ಮತ್ತೆ ತೀವ್ರ ರೂಪದಲ್ಲಿ ಆಮೇಲೆ ವಿಚಾರ ಮಾಡ್ತಾವೆ. ಆ ವಿಷಯದಲ್ಲಿ ಬಹಳ ಗುಪ್ತವಾಗಿ ನಮ್ಮ ಚರ್ಚೆಗಳು ನಡೀತಾ ಇದ್ದಾವೆ, ಚರ್ಚೆಗಳು ಮಾಡ್ತಾ ಇದ್ದೀವಿ.
ಏನು ತೊಂದರೆ ತಪ್ಪದ್ರೆ ಬಂದು ಅಡ್ಜಸ್ಟ್ ಮಾಡ್ಕೊಂಡು ಏನು.
ಏನು ತೊಂದರೆ ಆಗಲ್ಲ, ಯಾರಿಗೂ ಏನು ತೊಂದರೆ ಆಗಲ್ಲ, ಎಲ್ಲರಿಗೂ ಎಲ್ಲ ರೀತಿಯಿಂದ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಊಟಕ್ಕೆ, ವೇದಿಕೆ, ಅದು ಎಲ್ಲ ರೀತಿಯಿಂದ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲರೂ ತಮ್ಮ ಸಹಕಾರ ಕೊಡ್ತಾರೆ ನಂಬಿಕೆಯೊಂದಿಗೆ ನಾನು ಲೈವ್ ಮುಗಿಸ್ತೇನೆ. ಜೂನ್ ಒಂಬತ್ತು ಯಾರೇ ಅವಿವೇಕಿಗಳು ನಮ್ಮ ಹೋರಾಟಕ್ಕೆ ಎಷ್ಟೇ ತಡೆ ಬಂದರೂ ಅದನ್ನ ನಮ್ಮ ಸಮುದಾಯ ಗಮನಕ್ಕಿಟ್ಕೊಳ್ಳೋಂಥ ನಂಬಿಕೆ ನಮಗಿದೆ. ಆ ಪ್ರೀತಿ ಕೊಟ್ಟಿದ್ದೀರಿ, ಆ ಶಕ್ತಿ ಕೊಟ್ಟಿದ್ದೀರಿ, ಆ ಸ್ಫೂರ್ತಿ ಕೊಟ್ಟಿದ್ದೀರಿ. ಆ ಸ್ಫೂರ್ತಿಯೊಂದಿಗೆ ನಾವು ಮುನ್ನುಗ್ತಾ ಇದ್ದೀವಿ. ನಾವು ಬೆಂಗಳೂರಿನ ಕೇವಲ ಮೂವತ್ತೆಂಟು ಕಿಲೋಮೀಟರ್ ನಲವತ್ತು ಕಿಲೋಮೀಟರ್ ಇದ್ದೀವಿ, ಮುಟ್ಟುತ್ತೇವೆ. ಒಳ ಮೀಸಲು ಜಾರಿಗೋಸ್ಕರ ಸರ್ಕಾರವನ್ನ ಎಚ್ಚರಿಸ್ತೇವೆ. Thank you, thank you ಬಂಧುಗಳೇ.